ಎಲ್ಲರಿಗೂ ನಮಸ್ಕಾರಗಳು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರ ಒಂದು ಚಿಕ್ಕ ಪ್ರಬಂಧ ಅಥವಾ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರ ಒಂದು ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಡಿಸೆಂಬರ್ ಮೂರು ಹದಿನೆಂಟುನೂರ ಎಂಬತ್ನಾಲ್ಕರಂದು ಬಿಹಾರದ ಚರಧೈನಲ್ಲಿ ಜನಿಸಿದರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಡಿಸೆಂಬರ್ ಮೂರು ಹದಿನೆಂಟುನೂರ ಎಂಬತ್ನಾಲ್ಕರಂದು ಬಿಹಾರದ ಚರದೈನಲ್ಲಿ ಜನಿಸಿದರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ತಂದೆ ಶ್ರೀ ಮಹಾದೇವ ಸಹಾಯ ಮತ್ತು ತಾಯಿ ಕಮಲೇಶ್ವರಿ ದೇವಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರ ತಂದೆ ಶ್ರೀ ಮಹಾದೇವ ಸಹಾಯ ಮತ್ತು ತಾಯಿ ಕಮಲೇಶ್ವರ ದೇವಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಸಮಾಜ ಸೇವ ಸೇವಕರಾಗಿ ಅವರ ಮಹತ್ವದ ಸೇವೆ ನೀಡಿದರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಸಮಾಜ ಸೇವಕರಾಗಿ ಅವರು ಮಹತ್ವದ ಸೇವೆ ನೀಡಿದರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಭಾರತದ ಮೊದಲ ರಾಷ್ಟ್ರಪತಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಭಾರತದ ಮೊದಲ ರಾಷ್ಟ್ರಪತಿ. ರಾಜೇಂದ್ರ ಅವರು ಡಾಕ್ಟರ್ ರಾಜೇಂದ್ರ ಅವರು ಮೊದಲ ಶಿಕ್ಷಣ ಪರ್ಪಿಯನ್ ಭಾಷೆಯಲ್ಲಿ ಆಯಿತು. ಅವರ ಮೊದಲ ಶಿಕ್ಷಣ ಪರ್ಪಿಯನ್ ಭಾಷೆಯಲ್ಲಿ ಆಯಿತು ಮತ್ತು ಶಾಲಾ ಕಾಲೇಜುಗಳಲ್ಲಿ ಅತ್ಯಂತ ಮೇಧಾವಿ ವಿದ್ಯಾರ್ಥಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಶಾಲಾ ಕಾಲೇಜುಗಳಲ್ಲಿ ಅತ್ಯಂತ ಮೇಧಾವಿ ವಿದ್ಯಾರ್ಥಿ ಎನಿಸಿಕೊಂಡಿದ್ದರು. ರಾಜೇಂದ್ರ ಪ್ರಸಾದ್ ರವರು ಬಹುಭಾಷಾ ಪಂಡಿತರು. ರಾಜೇಂದ್ರ ಪ್ರಸಾದ್ ರವರು ಬಹುಭಾಷಾ ಪಂಡಿತರು ಅಂದರು ಹಲವಾರು ಭಾಷೆಗಳನ್ನು ಒಳಗೊಂಡಿದ್ದರು. ಎಲ್ಲ ಭಾಷೆಯನ್ನು ಮಾತನಾಡೋದಕ್ಕೆ ಬರುವಂಥವರು. ಆದ್ದರಿಂದ ಇವರನ್ನು ಬಹುಭಾಷಾ ಪಂಡಿತರು ಎಂದು ಕರೆಯಲಾಗುತ್ತದೆ. ಒಮ್ಮೆ ಅಖಿಲ ಭಾರತ ಹಿಂದಿ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ ವಹಿಸಿದ್ದರು. ಇವರು ಒಮ್ಮೆ ಅಖಿಲ ಭಾರತ ಹಿಂದಿ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆಯನ್ನು ವಹಿಸಿದರು. ರಾಜೇಂದ್ರ ಪ್ರಸಾದ್ ಅವರು ಎಲ್ಲ ಭಾಷೆಗಳನ್ನು ಮಾತನಾಡಲು ಬರುತ್ತಿತ್ತು, ಬಹುಭಾಷಾ ಪಂಡಿತರೆಂದು ಕರೆಯುತ್ತಿದ್ದರು. ಅಷ್ಟೇ ಅಲ್ಲದೆ ಹಿಂದಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇವರು ನಮ್ಮ ದೇಶದ ಮೊದಲ ರಾಷ್ಟ್ರಪತಿ ಕೂಡ. ನಾವು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರನ್ನು ನಮ್ಮ ದೇಶದ ಮೊದಲ ರಾಷ್ಟ್ರಪತಿ ಎಂದು ಕರೆಯುತ್ತೇವೆ. ಇವರು ಡಿಸೆಂಬರ್ ಮೂರು ಹದಿನೆಂಟುನೂರ ಎಂಬತ್ನಾಲ್ಕರಂದು ಬಿಹಾರದ ಚೈರೇದೂರಿನಲ್ಲಿ ಜನಿಸಿದರು. ಇನ್ನು ರಾಜೇಂದ್ರ ಪ್ರಸಾದರು ತಮ್ಮ ಹುಟ್ಟೂರಿನಲ್ಲೇ, ಅಂದರೆ ತಾವು ಹುಟ್ಟಿ ಬೆಳೆದಿರುವಂಥ ಹುಟ್ಟೂರಿನಲ್ಲೇ, ತಾವು ಸ್ಥಾಪಿಸಿದ ಒಂದು ಆಶ್ರಮದಲ್ಲೇ ಹತ್ತೊಂಬತ್ತು ನೂರ ಅರವತ್ತ್ಮೂರು ಫೆಬ್ರವರಿ ಇಪ್ಪತ್ತೆಂಟರಂದು ನಿಧನರಾದರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ರವರ ನಿಧನ ಹತ್ತೊಂಬತ್ತು ನೂರ ಅರವತ್ತ್ಮೂರು ಫೆಬ್ರವರಿ ಇಪ್ಪತ್ತೆಂಟರಂದು, ಅದು ಕೂಡ ಅವರ ಹುಟ್ಟೂರು ಅವರ ಹುಟ್ಟೂರಾದಂಥ ಚರದೈನಲ್ಲಿ ಅವರು ಮರಣ ಹೊಂದುತ್ತಾರೆ. ಅದು ಕೂಡ ಅವರು ಸ್ಥಾಪಿಸಿರುವಂಥ ಆಶ್ರಮದಲ್ಲಿ. ಈ ರೀತಿಯಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅನೇಕ ರೀತಿಯ ನಮ್ಮ ದೇಶಕ್ಕೆ ಕೊಡುಗೆಗಳು ನೀಡಿದರು, ಹೋರಾಟಗಾರರಾಗಿದ್ದರು, ಸಮಾಜ ಸೇವಕರಾಗಿದ್ದರು.
ಅವರ ಮಹತ್ವದ ಸೇವೆ ಅದ್ಭುತ. ಅನೇಕ ಆಶ್ರಮಗಳನ್ನು ಸ್ಥಾಪಿಸಿದ್ದರು. ಹಾಗೂ ನಮ್ಮ ದೇಶದ ರಾಷ್ಟ್ರಪತಿ, ಮೊದಲ ರಾಷ್ಟ್ರಪತಿ ಅಂದರೆ ಅದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅಂತ ಹೇಳ್ಬೋದು. ನಿಮಗೂ ಕೂಡ ಈ ಚಿಕ್ಕ ಮಾಹಿತಿ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.